ಅಂಬರೀಶ್ ಅವರ ಅವಧಿಯಲ್ಲಿ ಆದ ಕೆಲಸಗಳ ಬಗ್ಗೆ ಕೇಳಿದಾಗ ತೃಪ್ತ ಮನೋಭಾವ ಮೂಡುತ್ತೆ ಅಂತ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿನ ಮೇಲಂತಸ್ತಿನ ಕಟ್ಟಡಕ್ಕೆ ಅವರು ಅನುದಾನ ನೀಡಿದ ಹಿನ್ನೆಲೆ ಪತ್ರಕರ್ತರ ಸಂಘದಿಂದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಅಂಬರೀಶ್ ಅವರು ಸಣ್ಣ ಸಮುದಾಯ ಭವನದಿಂದ ಹಿಡಿದು ಬೃಹತ್ ಅಭಿವೃದ್ಧಿ ಕಾರ್ಯಗಳವರೆಗೂ ಕೆಲಸ ಮಾಡಿದ್ದಾರೆ. ಅವರ ಕೆಲಸವನ್ನ ಮುಂದುವರೆಸಿ ಅವರ ಕೆಲಸದಲ್ಲಿ ಅಸಂಪೂರ್ಣತೆ ಇದ್ದರೆ ಸಂಪೂರ್ಣಗೊಳಿಸುವಂತಹ ನಿಟ್ಟಿನಲ್ಲಿ ನನ್ನ ಲೋಕಸಭಾ ಸದಸ್ಯ ಅವಧಿಯಲ್ಲಿ ನನ್ನ ಲೋಕಸಭಾ ಸದಸ್ಯೆಯ ಅವಧಿಯಲ್ಲಿ ಪ್ರಯತ್ನಗಳನ್ನು ಮಾಡಿದ್ದೇನೆ ಎಂದರು. ಮಾಡಿದ ಕೆಲಸಗಳಲ್ಲಿ ಅಂಬರೀಶ್ ಅವರು ಪತ್ರಕರ್ತರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಮೊದಲು ಅನುದಾನ ನೀಡಿದ್ದು, ನನ್ನ ಲೋಕಸಭಾ ಸದಸ್ಯತ್ವದ ಅವಧಿಯಲ್ಲಿ ಕೊನೆಯಲ್ಲಿ ಪತ್ರಕರ್ತರ ಸಂಘವು ಸಹಾಯ ಕೋರಿ ಬಂದಾಗ ಮೇಲಂತಸ್ತಿನ ಕಟ್ಟಡಕ್ಕೆ ಅನುದಾನ ನೀಡಿದ್ದು ಸಂತಸ ತಂದಿದೆ ಎಂದರು. ಅಂಬರೀಶ್ ಅವರ ರೀತಿಯ ಮಾತಿನ ಧಾಟಿ ದೇಶದಲ್ಲಿನ ಬೇರಾವ ರಾಜಕಾರಣಿಗಳಲ್ಲೂ ಇರಲಿಲ್ಲ. ಆ ಧಾಟಿಯಲ್ಲಿ ಪತ್ರಕರ್ತರೊಂದಿಗೆ ಬೇರೆ ರಾಜಕಾರಣಿ ಮಾತನಾಡಿದ್ರೆ ಅವರ ಪ್ರತಿಕ್ರಿಯೆಯನ್ನ ಊಹೆಯೂ ಮಾಡಿಕೊಳ್ಳಲಾಗದು. ಅವರ ಮಾತಿನ ರೀತಿಯನ್ನ ಪ್ರೀತಿಯಿಂದ ಅರ್ಥ ಮಾಡಿಕೊಳ್ತಾ ಇದ್ದ ಪತ್ರಕರ್ತರೊಂದಿಗೆ ಅಂಬರೀಶ್ ಅವರಿಗೆ ವಿಶೇಷವಾದ ಸಂಬಂಧವಿದೆ ಅಂತ ನುಡಿದರು. ಅಧಿಕಾರ ಇರಲಿ ಇಲ್ಲದಿರಲಿ ಪತ್ರಕರ್ತರ ಸಂಘಕ್ಕೆ ಕಡೆಗೆ ನಮ್ಮ ಸಹಕಾರ ಎಂದಿಗೂ ಇರುತ್ತೆ. ಅಧಿಕಾರ ಇರಲಿ ಇಲ್ಲದಿರಲಿ ಪತ್ರಕರ್ತರ ಸಂಘಕ್ಕೆ ನಮ್ಮ ಸಹಕಾರ ಎಂದಿಗೂ ಇರುತ್ತೆ. ಇದಕ್ಕೆ ಅಂಬರೀಶ್ ಅವರೊಂದಿಗೆ ಪತ್ರಕರ್ತರು ಹೊಂದಿದ್ದ ಪ್ರೀತಿ ವಿಶ್ವಾಸವನ್ನ ನಿಭಾಯಿಸಿಕೊಂಡು ಮುನ್ನಡೆಸ್ತೇನೆ. ನನ್ನ ಕೈಲಾದ ಸಹಕಾರವನ್ನ ಪತ್ರಕರ್ತರಿಗೆ ನೀಡ್ತೇನೆ ಅಂತ ಭರವಸೆ ನೀಡಿದರು.
ನೀವೆಲ್ಲ ಹೇಳಿರೋ ಮಾತುಗಳಲ್ಲಿ ಅದನ್ನು ಕೇಳ್ತಾ ಇದ್ದರೆ ತುಂಬ ತುಂಬ ಒಂದು ರೀತಿಯ ತೃಪ್ತಿ, ಮನಸ್ಸಿಗೆ ಒಂದು ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಅಂಬರೀಷ್ ಅವರ ಅವಧಿಯಲ್ಲಿ ಏನೇನು ಕೆಲಸಗಳವರು ಮಾಡ್ಕೊಂಡು ಬಂದರು, ಸಮುದಾಯ ಭವನ, ಒಂದು ಸಣ್ಣ ಸಮುದಾಯ ಭವನ ಇರಲಿ, ರೋಡ್ ಇರಲಿ, ಬೇರೆ ರೀತಿಯ ಎಲ್ಲ ಅವರ ಸಾಧನೆಗಳೇನಿತ್ತೆ ಅದರಲ್ಲಿ ನಂದೂ ಏನಾದರೂ ಒಂದು ಒಂದು ಸಣ್ಣ ರೀತಿಯಲ್ಲಿ ನಾನೂ ಅದನ್ನು ಮುಂದುವರ್ಸ್ಕೊಂಡು ಫಾಲೋ ಅಪ್ ಮಾಡಿಕೊಂಡು ಎಲ್ಲಾದರೂ ಇನ್ಕಂಪ್ಲೀಟ್ ಕೆಲಸ ಅಂತ ಇದ್ದರೆ ಅದನ್ನು ಹೇಗಾದರೂ ಮಾಡಿ ನಾನು ಪ್ರಯತ್ನಪಟ್ಟು ಅದಕ್ಕೆ ಒಂದು ಕಂಪ್ಲೀಷನ್ ಮಾಡುವಂಥ ಕೆಲಸ ಮಾಡಬೇಕು ಅನ್ನೋವಂಥ ಪ್ರಯತ್ನನೇ ಮಾಡಿದ್ದೆ ಈ ಒಂದು ಐದು ವರ್ಷಗಳ ನನ್ನ ಎಂ ಪಿ ಟರ್ಮಲ್ಲಿ. ಆ ಒಂದು ಹಿನ್ನೆಲೆಯಲ್ಲಿ ನನಗೆ ತುಂಬ ತುಂಬ ಖುಷಿ ಕೊಟ್ಟಂಥ ವಿಷಯ ಪ್ರೆಸ್ ಕ್ಲಬ್ ವಿಷಯಕ್ಕೆ ಬಂದಾಗ ಅವರು ಫಸ್ಟ್ ಹೇಳಿದ್ದು ಅಂಬರೀಷ್ ಅವರ ಒಂದು ಅನುದಾನದಿಂದಲೇ ಇದು ಒಂದು ಆರಂಭ, ಅದು ಆರಂಭದ ಹೆಜ್ಜೆ ಹಾಕಿದ್ವಿ ಅಂತ. ಸೊ ಹಾಗಾಗಿ ನನ್ನ ಟರ್ಮ್ ಕಂಪ್ಲೀಟ್ ಆಗುವಂಥ ಒಂದು ಟೈಮಲ್ಲಿ ನನ್ನ ಕೈಲೂ ಒಂದಷ್ಟು ಏನೋ ಮಾಡೋಕ್ಕೆ ಒಂದು ಒಂದು ಸಣ್ಣ ಇದು ಕೊಡ್ಸೋಕ್ಕಾಯಿತು ಅನ್ನೋದು ಒಂದು ನನ್ನ ನಿಜವಾಗ್ಲೂ ತುಂಬ ತುಂಬ ಸಂತೋಷ. ಅಂದರೆ ಈ ಈ ಸನ್ಮಾನ ಗೌರವ ಅದೆಲ್ಲ ಏನು ಎದುರು ನೋಡಿ ನಾವು ಮಾಡಲ್ಲ, ನಮ್ಮ ತೃಪ್ತಿ ಅಷ್ಟೇ. ಏನು ಯಾಕೆ ಅಂತಂದರೆ ನಿಮ್ಮೆಲ್ರಿಗೂ ಗೊತ್ತು, ಅಂಬರೀಷ್ ಅವ್ರಿಗೆ ವಿಶೇಷವಾಗಿ ಮೀಡಿಯಾ ಅಥವಾ ಮಾಧ್ಯಮದವರು ಅಥವಾ ಪ್ರ ಪತ್ರಕರ್ತರ ಜೊತೆಯಲ್ಲಿ ಒಂದು ವಿಭಿನ್ನವಾದ ವಿಶೇಷವಾದ ಒಂದು ಸಂಬಂಧ ಅಂತಲೇ ಹೇಳಬೇಕಾಗತ್ತೆ. ಅಷ್ಟೊಂದು ಪ್ರೀತಿಯಿಂದಾನೇ ಅವರಿದ್ದರು. ಅವರ ಮಾತಾಡೋ ಶೈಲಿ ಇದೆಯಲ್ಲ, ಅದು ಬಹುಶಃ ನಮ್ಮ ದೇಶದಲ್ಲಿ ಯಾರೇ ರಾಜಕಾರಣ ಅಥವಾ ಯಾರೇ ಒಂದು ಹೈ ಪ್ರೊಫೈಲ್ ಸೆಲೆಬ್ರಿಟಿ ಆ ರೀತಿ ಪ್ರೆಸ್ನವ್ರ ಜೊತೆಲಿ ಮಾತಾಡಿದ್ರೆ ಅದರ ರಿಯಾಕ್ಷನ್ ಹೇಗಿರ್ಬೋದು ಅಂತ ನಾವು ಊಹೆನೂ ಮಾಡೋಕ್ಕಾಗಲ್ಲ. ಬಟ್ ಅಂಬರೀಷ್ ಅವರು ಆ ರೀತಿ ಮಾತಾಡಿದ್ರೂ ಎಲ್ಲರೂ ಅದನ್ನು ಇಷ್ಟಪಡೋರು. ಅದರ ಹಿಂದೆ, ಆ ಮಾತುಗಳ ಹಿಂದಿನ ಒಂದು ಪ್ರೀತಿಯನ್ನು ನೀವೆಲ್ಲರೂ ಅರ್ಥ ಮಾಡಿಕೊಂಡು ಅದೇ ರೀತಿಯಲ್ಲಿ ಅವ್ರಿಗೆ ವಾಪಸ್ ನೀವು ಪ್ರೀತಿಯನ್ನು ಕೊಟ್ಟಿದ್ರಿ, ಅದೇ ರೀತಿಯ ರೆಸ್ಪಾನ್ಸ್ ಅವ್ರಿಗೂ ನೀವು ಕೊಟ್ಟಿದ್ರಿ. ಸೊ ಅದೆಲ್ಲ ನನಗೆ ತುಂಬ ಮರೆಯೋಕ್ಕಾಗದೇ ಇರೋವಂಥ ವಿಚಾರ, ಈ ಒಂದು ಆ ಒಂದು ಅನುಭವ, ಅನುಬಂಧ ಏನಿದೆ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಅಧಿಕಾರ ಇರಲಿ ಇಲ್ಲದೆ ಹೋದರೆ ನಮ್ಮ ಗುಡ್ will ಅನ್ನೋದು ಯಾವತ್ತೂ ಇದ್ದೇ ಇರುತ್ತೆ ಅಂತ ನನ್ನ ಅನಿಸಿಕೆ. ನಾನು ಇದು ಅಂಬರೀಷ್ ಅವರ ಜೊತೆಯಲ್ಲಿ ಇದ್ದಂಥ ಒಂದು ನಾನು ಒಂದು ಮೂವತ್ತು ವರ್ಷಗಳ ಕಾಲದಲ್ಲಿ ನಾನು ನೋಡಿ ಕಲ್ತಿದ್ದಷ್ಟೇ. ಅಧಿಕಾರ ಅಥವಾ ಹೆಸರು, ಒಂದು ಫೇಮು ಅನ್ನೋದು ಅದೆಲ್ಲ ಶಾಶ್ವತ ಏನಲ್ಲ, ಅದೆಲ್ಲ ಬರುತ್ತೆ ಹೋಗುತ್ತೆ, ಒಂದಿನ ಚೆನ್ನಾಗಿರುತ್ತೆ, ಇನ್ನೊಂದು ದಿನ ಇಲ್ಲದೆ ಇರ್ಬೋದು. ಆದರೆ ನಾವು ಆ ಇದ್ದಂಥ ಟೈಮಲ್ಲಿ ಸಂಪಾದನೆ ಮಾಡುವಂಥ ಒಂದು ಆ ಪ್ರೀತಿ, ಅಭಿಮಾನ, ಆ ವಿಶ್ವಾಸ, ಆ ಗುಡ್ will ಅನ್ನೋದೇನಿದೆ ಅದೇ ಶಾಶ್ವತ ನಮಗೆ. ಅದು ನಾವು ಇವತ್ತು ಪ್ರಚಾರ ಮಾಡ್ತೀವೋ ಇಲ್ವೋ ಅದು ಎರಡನೇ ವಿಚಾರ. ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ, ನಮ್ಮ ಮೇಲೆ ಜನ ಇಟ್ಟಿರೋ ಅಂಥ ವಿಶ್ವಾಸವನ್ನು ನಾವು ಯಾವ ರೀತಿ ನಿಭಾಯಿಸ್ಕೊಂಡು ಬರೋಕ್ಕಾಗತ್ತೆ ಅನ್ನೋದು ಮುಖ್ಯ ನನ್ನ ಪ್ರಕಾರ. ಸೊ ಹಾಗಾಗಿ ಈ ಒಂದು ಪ್ರಯಾಣದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ನನಗೆ ಸಿಕ್ಕಿತ್ತು ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೆ ನಾನು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೇನೇನು ನನ್ನ ಕೈಯಲ್ಲಿ ಆಗುತ್ತೆ, ಒಂದು ಲಿಮಿಟೆಡ್ ವೇ ಇರ್ಬೋದು ಅಥವಾ ಅದು ಸಕ್ಸಸ್ಫುಲ್ ಆಗು ಆಗಿರ್ಬೋದು, ನಿಮಗೆ ಯಾವ ರೀತಿಯ ಸಹಕಾರ ನನ್ನಿಂದ ಆಗಬೇಕು ಅನ್ನೋದಿದ್ದರೆ ಖಂಡಿತ ನಾನು ನಿಮ್ಮ ಪರ ನಿಲ್ತೀನಿ ಅಂತಲೂ ನಾನು ಹೇಳಿ.
ಈ ವೇಳೆ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು, ಮಾಜಿ ಅಧ್ಯಕ್ಷ ಪಿಜೆ ಚೈತನ್ಯಕುಮಾರ್, ಉಪಾಧ್ಯಕ್ಷ ನವೀನ್ ಕುಮಾರ್, ಖಜಾಂಚಿ ನಂಜುಂಡಸ್ವಾಮಿ ಇತರರು ಹಾಜರಿದ್ದರು.